ಗೌರಿ, ಗೌರಿ,
ಏನ್ರಿ ಅಷ್ಟೊಂದು ಅವಸರವಾಗಿ ಕರಿತಿದ್ದೀರಾ?
ಗೌರಿ, ಯಾಕೋ ಒಂಥರ ಕಾಣ್ತಾ ಇದೆಯಲ್ಲ,
ನಿಮ್ಮ ಕಣ್ಣಿಗೆ ನಾನು ಯಾವಾಗಲೂ ಒಂಥರನೇ ಕಾಣ್ತೀನಿ. ಏನ್ರಿ ಇವತ್ತು?
ಯಾಕೋ ಒಂಥರ ಡಿಫ್ರೆಂಟ್ ಆಗಿ ಕಾಣ್ತಾ ಇದೀಯಾ?
ರೀ ಅದೇನು ಅಂದ್ರೆ
ಏನು ಹೇಳು ಗೌರಿ?
ನನಗೆ ನಾಚಿಕೆ ಆಗ್ತಿದೆ ರೀ, ಹೇಗೆ ಹೇಳ್ಬೇಕು ಅಂತ.
ಯಾಕೆ ಯಾಕೆ ನಾಚಿಕೆ ಪಡ್ಕೋಬೇಕು ಹೇಳು ಗೌರಿ?
ಅದೇನು ಅಂದ್ರೆ ನಾನೀಗ ತಾಯಿ ಆಗ್ತಾ ಇದ್ದೀನಿ.
ಹೌದಾ? ತುಂಬಾ ಸಂತೋಷ.
ನನ್ನೊಲವೇ ನೀ ಬಾ, ನನ್ನ ಚೆಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೇ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀ ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀಡು.
ಆಹಾ.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. 16 ದಾಟಿದ ಎಳುಮೈಯ ಕೇಳಿದ ಚೆಲುವ ಚೆಲುವ ನೀನೇನ.
ದಿನ ರಾತ್ರಿ ಕಾಡಿದ ತುಡಿ ಮೀಸೆ ಕೂಗಿದ ಚಲುವೆ ಚಲುವೆ ನೀನೇನಾ.
ಕಣ್ಣಿಗಿಟ್ಟ ಕಪ್ಪು ಕಾಡಿಗೆ ಮೂಗಿಗಿಟ್ಟ ಕೆಂಪು ಮೂಗುತಿ ನಡೆಸಿದ ಹುಡುಗಾಟ ನಿನಗೆ.
ಅತ್ತ ಇತ್ತ ಆಡು ಮನಸ್ಸು ಚಿತ್ತಭಂಗ ಮಾಡೋ ಕನಸು ನಡೆದಿದೆ ಪರದಾಟ ನಿನಗೆ.
ಮಹಾರಾಜ ನನ್ನ ಜೊತೆಗಾರ,
ಮಹಾರಾಣಿ ನನ್ನ ಜೊತೆಗಾತಿ,
ಸುಗ್ಗಿ ಕಾಲದಂತೆ
ಸುಗ್ಗಿ ಹಾಡಿನಂತೆ ನೀ ತಂದೆ
ನೀ ಬಂದಿ ನನ್ನ ಬಾಳಿಗೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಬಾಳಲ್ಲಿ ನೀ ಬರೆದಿ ಹೊಸ ಪ್ರೇಮ ಕಾದಂಬರಿ,
ಧರೆಗಿಳಿದು ಬಂದಂತೆ ಸೌಂದರ್ಯ ಸುರಸುಂದರಿ, ಓ
ಶ್ರುತಿ ಸೇರಿದೆ ಬಾಳು ಹಿತವಾಗಿದೆ,
ಸುರಲೋಕದ ಸುಖ ನಮಗಾಗಿದೆ.
ಕಣ್ಣು ಕೂಗಿದೆ ಮನ ಹಾಡಿದೆ,
ಎದೆ ಕೋಗಿಲೆ ಇದು ಹಾಡಿದೆ,
ಮನಸ್ಸು ಮನಸ್ಸು ಬಿರಿ ಬಾಳಿ ಸೊಗಸು. ಚಿನ್ನ, ನೀವಂದ್ರೆ ನಂಗೆ ತುಂಬಾ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ,
ನೀ ಬಾರೆ ನನ್ನ ಸನಿಹಕ್ಕೆ.
ನೀ ಬಾರ ನನ್ನ ಸನಿಹಕ್ಕೆ.
ರೀ, ನಡ್ರಿ, ಊಟ ಮಾಡಿರಂತೆ.
ಹಾ ಸರಿ ಗೀತಾ, ಅದ ಗೌರಿ, ನಾನು ಒಂದು ದಣ್ಯರ ಮನೆ ತನಕ ಹೋಗಿ ಬರ್ತೇನೆ.
ಸರಿ ಆಯ್ತು, ಹೋಗಿ ಬನ್ನಿ.
ರುದ್ರ, ಬೆಂಗಳೂರಿನಿಂದ ಯಾವಾಗ ಬಂದ್ಯಪ್ಪ?
ದಣ್ಯರ, ಬೆಂಗಳೂರಿಂದ ನಿನ್ ರಾತ್ರಿ ಬಂದ್ರೆ ಬರೋದು ಸ್ವಲ್ಪ ಭಾಳ ಹೊತ್ತಾಗೈತ್ರಿ. ನೀವು ಎಲ್ಲಿ ಮಕ್ಕಂದಿರ್ತೀರಾ ಅಂತ ತಿಳ್ಕೊಂಡು ನಿಮ್ಮ ಮನೆಗೆ ಬರ್ಲಿಲ್ರಿ ದಣ್ಯರ.
ಇರ್ಲಿ, ಒಳಗಡೆ ನನ್ನ ಪಾದರಕ್ಷೆಗಳಿವೆ, ತೆಗೆದುಕೊಂಡು ಬರಪ್ಪ.
ಸರಿ ರೀ.
ಇನ್ನೊಮ್ಮೆ ನೀನು ನನ್ನ ಪಾದರಕ್ಷೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಬರಬಾರದು. ಯಾಕೆಂದ್ರೆ ನೀನು ಮಾಡುವ ಇಂಥ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪದು ರುದ್ರ.
ಯಾಕ್ರಿ ದಣ್ಯರ,
ರುದ್ರ, ನೀನು ಈ ಮನೆಯಲ್ಲಿ ದುಡಿಯುವ ಆಳಾದರೂ ಈ ಮನೆಯ ಮಗನಂತ ನಡ್ಕೊಳ್ತಾ ಇದ್ದೀಯ. ನಾವು ನಿನ್ನ ಈ ಮನೆಯ ಕುಟುಂಬದ ಸದಸ್ಯ ಅಂತ ತಿಳ್ಕೊಂಡಿದ್ದೀವಿ. 25 ವರ್ಷಗಳಿಂದ ನಮ್ಮ ಮನೆಯ ಮೇಲೆ ಶ್ರದ್ಧೆ ವಿಶ್ವಾಸ ಇಟ್ಟು ದುಡಿತಾ ಬಂದಿದ್ದೀಯ ರುದ್ರ. ಅದರಲ್ಲೂ ವಯಸ್ಸಿನಲ್ಲಿ ನನಗೆ ಸರಿಸಮಾನದ ವ್ಯಕ್ತಿ ನೀನು. ಹೀಗಿರುವಾಗ ಇಂಥ ಕೀಳು ಕೆಲಸ ಮಾಡೋದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ ರುದ್ರ.
ಯಾಕೆ ಒಪ್ಪೋದಿಲ್ರಿ? ನಾನು ಎಷ್ಟೇ ಆದ್ರೂ ನಿಮ್ಮ ಮನೆ ಆಳ್ ಮಗ ರೀ ದಣ್ಯರ, ನಿಮ್ಮ ಮನೆ ಆಳ್ ಮಗ.
ಹಾಗಂತ ನೀನ್ ತಿಳ್ಕೊಂಡಿದ್ದೀಯ ರುದ್ರ, ನಾವು ತಿಳಿಬೇಕಲ್ವಾ? ನೀನು ಈ ಮನೆಯಲ್ಲಿ ದುಡಿಯೋ ಆಳ ಅಂತ ನಾವು ತಿಳಿದಿಲ್ಲ, ಈ ಮನೆಯ ಮಗ ನೀನು. ರುದ್ರ, ನೀ ಈ ಮನೆಯ ವಿಶ್ವಾಸಿಕ, ಅಭಿಮಾನಿ, ಈ ಮನೆಯ ಮಾನವನಿಸುವ ಮಾನವೀಯತ ಮನುಷ್ಯ ಅಂತ ನಾವು ತಿಳಿದಿದ್ದೇವು ನಿನ್ನ.
ದಣ್ಯರ, ನೀವು ನನ್ನ ಅಷ್ಟೊಂದು ನಂಬಿದ್ದೀರೇನ್ರಿ?
ನಂಬೇಕು ರುದ್ರ, ನಂಬಲೇಬೇಕು. ನಂಬಿದವರಿಗೆ ನಂಬಲೇಬೇಕಾಗ್ತದೆ.
ಇಷ್ಟು ಸಾಕ್ರಿ ದಣ್ಯರ, ನಂಬಿಕೆಯಿಂದ ಬದುಕಿ ಎಲ್ಲರೂ ಸ್ವರ್ಗದಾಗ ಕಾಲ ಕಳೆದಂಗ ನಂಬಿಕೆಯಿಂದ ಬದುಕಿದ್ರೆ ಸಾಕ್ರಿ. ಹಾ ದಣ್ಯರ, ಅವ್ವಾರು ಬಂದ್ರು ನೋಡ್ರಿ.
ಎಲ್ಲಿ
ರುದ್ರಣ್ಣ, ಬೆಂಗಳೂರಿಂದ ಯಾವಾಗ ಬಂದೆ?
ತರಕಾರಿ ಇಟ್ಟು ಬರಕ್ ಹೋಗಿದ ಅಂತ ಅಡಿಯಮ್ಮ ಅವನು.
ನಂಗೆ ಗೊತ್ತೇ ಇರ್ಲಿಲ್ರಿ.
ನಿನ್ ರಾತ್ರಿ ಬಂದ್ರಿ ಅವರ. ನಿಮ್ಮ ಮಗ ಮಾಂತೇಶಪ್ಪ ದಣ್ಯರ್ನ ಬೆಂಗಳೂರ ಬಿಟ್ಟು ಬರ್ಬೇಕಾದ್ರ ಭಾಳ ಅಡ್ಡಿ ಮಾಡಿಬಿಟ್ರಿ. ಯಾಕಂದ್ರ ಇನ್ನೂ 6 ವರ್ಷದ ಮಗು ನೋಡ್ರಿ, ನಿಮ್ಮ ಬೆಂಗಳೂರಾಗಿರೋ ನಿಮ್ಮ ತಂಗಿ ಮನ್ಯಾಗ ಬಿಟ್ಟು ಬರ್ಬೇಕಾದ್ರ ನನ್ನ ಮನಸ್ಸು ಭಾಳ ನೊಂದ್ಕಂತ್ರಿ ಅವರ, ಭಾಳ ನೊಂದ್ಕಂತು.
ರುದ್ರಣ್ಣ,
ಮತ್ತ ಬೆಂಗಳೂರಾಗಿರೋ ನಿಮ್ಮ ತಂಗಿಯರು ನನ್ನ ಸಮಾಧಾನ ಮಾಡಿ ಕಳಿಸ್ಕೊಟ್ರಿ.
ರುದ್ರಣ್ಣ, ಅವನು ಇನ್ನೂ ಚಿಕ್ಕವನಿದ್ದಾನೆ. ಅದಕ್ಕಾಗಿ ಹಡೆದವರನ್ನ ಬಿಟ್ಟಿರಬೇಕಾದ್ರೆ ಸ್ವಲ್ಪ ದಿನಗಳು ಬೇಕು. ಅವನು ಓದಿ ವಿದ್ಯಾವಂತನಾಗಬೇಕೆಂಬ ಆಸೆಯಿಂದ ತಾನೇ ಅಷ್ಟು ದೂರ ಬೆಂಗಳೂರಿಗೆ ನಾನು ಕಳಿಸ್ಕೊಟ್ಟಿದ್ದು.
ಖಂಡಿತವಾಗಿ ಅವನು ದೊಡ್ಡ ವಿದ್ಯಾವಂತನಾಗಿ ಆಗ್ತಾನ್ರಿ ಅವರ. ನಮ್ಮ ದೊಡ್ಡ ದಣೆರಂಗ ನಮ್ಮ ಚಿಕ್ಕ ದಣಿನು ಈ ಸುತ್ತ 40 ಹಳ್ಳಿ ಒಳಗ ಹೆಸರು ಗಳಿಸೇ ಗಳಿಸ್ತಾನ್ರಿ ಅವರ, ಹೆಸರು ಗಳಿಸೇ ಗಳಿಸ್ತಾನೆ. ನಿಮಗ ಇದ್ದೊಬ್ಬನು ಮಗನೇ ಅವನೇ, ಹೆಣ್ಣಾದ್ರೂ ಅವನೇ, ಗಂಡಾದ್ರೂ ಅವನೇ, ಈ ಮನೆಗೆ ಯಜಮಾನ ಆಗುವವನು ಅವನೇ.
ಹೌದು ರುದ್ರಣ್ಣ, ನನಗೇನು 10 ಮಕ್ಕಳಿಲ್ಲ, ಇರೋದು ಒಬ್ನೇ ಒಬ್ಬನ ಮಗ. ಇನ್ನು ಮುಂದೆ ಮಕ್ಕಳಾಗೋದಿಲ್ಲ ಅಂತ ಡಾಕ್ಟರ್ ಕೂಡ ಹೇಳ್ಬಿಟ್ರು. ಅದು ಅಲ್ಲದೆ ಮಾಂತೇಶನಂತ ಮಗನನ್ನ ಪಡಿಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಮಾಡಿದ್ದೇನೆ. 10 ಅಮಾವಾಸ್ಯೆ ಒಪ್ಪತ್ತು ಊಟ ಮಾಡಿ ಹರಕೆ ಹೊತ್ತ ಮಗನಪ್ಪ ಅವನು.
ಮಾದೇವಿ, ನೀನು ಈ ಮಗನನ್ನು ಹಡೆಯಬೇಕಾದರೆ ನೀನೊಬ್ಬಳೇ ಹರಕೆಯನ್ನು ಹೊತ್ತಿಲ್ಲ, ನಮ್ಮ ಮಕ್ಕಳ ಭಾಗ್ಯಕ್ಕಾಗಿ ರುದ್ರ ಕೂಡ ಹರಕೆಯನ್ನು ಹೊತ್ತಿದ್ದಾನೆ.
ಮತ್ತೆ ಅಂದ್ರೆ?
ಹೌದು ಮಾದೇವಿ, ನಿನ್ನ ಹೊಟ್ಟೆಯಿಂದ ಒಂದು ಗಂಡು ಹುಟ್ಟಿದರೆ ನಮ್ಮ ಊರಲ್ಲಿರುವ ಎಲ್ಲ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಹರಕೆ ಹೊತ್ತಿದ್ದ ನಮ್ಮ ರುದ್ರ. ಅವನು ಸಣ್ಣವನಾಗಿ ನಮ್ಮ ಮನೆಯಲ್ಲಿ ದುಡಿದರು ನಮ್ಮ ಮನೆತನದ ಮೇಲೆ ದೊಡ್ಡ ಅಭಿಮಾನವನ್ನೇ ಇಟ್ಕೊಂಡಿದ್ದಾನೆ ಮಾದೇವಿ.
ರುದ್ರಣ್ಣ, ನಿನ್ನನ್ನ ಏನಂತ ಕರಿಬೇಕು? ವಯಸ್ಸಿನಲ್ಲಿ ಚಿಕ್ಕವನಾದ್ರೂ ಗುಣದಲ್ಲಿ ದೊಡ್ಡವನಾಗಿದ್ದಾನೆ. ತನಗ ಮಕ್ಕಳಾಗದೇ ಇದ್ರು ಮತ್ತೊಬ್ಬರಿಗೆ ಮಕ್ಕಳಾಗ್ಲಿ ಅಂತ ಆ ಭಗವಂತನಲ್ಲಿ ಹರಕೆ ಹೊತ್ತಿದ್ದೀನಿ ಅಂದಮೇಲೆ ನಿನ್ನನ್ನು ಏನಂತ ಕರಿಬೇಕಪ್ಪ? ಆದಷ್ಟು ಬೇಗ ನಿನಗೂ ಮಕ್ಕಳಾಗ್ಲಿ ಅಂತ ಆ ಭಗವಂತನಲ್ಲಿ ನಾನು ಹರಕೆ ಹೊರ್ತೀನೋ.
ದಣ್ಯರ, ನಿಮ್ಗೆ ಒಂದು ವಿಷಯ ತಿಳಿಸ್ಬೇಕಂತ ಮಾಡಿದ್ದೆ, ಕೆಲಸದ ಒತ್ತಡದಾಗ ತಿಳ್ಸಕ್ಕಾಗ್ಲಿಲ್ರೇ. ಈಗ ನನ್ನ ಹೆಂಡತಿ,
ನಿನ್ನ ಹೆಂಡತಿ ಏನ್ ರುದ್ರ?
ಈಗ ನನ್ನ ಹೆಂಡ್ತಿರಿ ದಣ್ಯರ, ನನ್ನ ಹೆಂಡ್ತಿರಿ ಗರ್ಭವತಿ ರೀ, ಗರ್ಭವತಿ.
ನೀನ್ ಹೇಳ್ತಿ
ಹಡಿಯಾಕಂತ ತವ್ರ ಮನೆಗೆ ಹೋಗ್ಯಾಳ್ರಿ. ಇವತ್ತು ನಾನು ಕೂಡ ನನ್ನ ಹೆಂಡತಿ ಊರಿಗೆ ಹೊಂಟನ್ರಿ ದಣ್ಯರ.
ಹಾ ಹಾ ಹೊಂಟಿರ್ಬೇಕು, ಹೋಗ್ಲಾರ್ದ ಏನ್ ಮಾಡಿಯೋ ರುದ್ರ? ನೋಡ್ ಮಾದೇವಿ, ಇವನು ಇಷ್ಟು ದಿವಸ ಅವನ ಹೆಂಡತಿ ಗರ್ಭವತಿ ಅನ್ನೋ ವಿಚಾರ ನಮ್ಗೆ ಹೇಳೇ ಇಲ್ಲ ನೋಡು. ಸುಮ್ಮನೆ ದಣ್ಯರ ಅಂತ ಕರಿತಾನಿವ ನಮ್ಮನ್ನ. ಅಲ್ಲೋ ರುದ್ರ, ಈ ವಿಷಯ ಮೊದಲ ನಮಗೆ ತಿಳಿಸ್ಬಾರ್ದಿತ್ತನ. ತಿಳಿಸಿದ್ರೆ ನಿನ್ನ ಮನೆಗೆ ನಾನು ನನ್ನ ಹೆಂಡತಿ ಬಂದು ನಿನ್ನ ಹೆಂಡತಿಗೆ ಸೀಮಂತ ಕಾರ್ಯ ಮಾಡ್ತಿದ್ಯಪ್ಪ. ಮೊದಲೇ ತಿಳಿಸ್ಬಾರ್ದಿತ್ತೇನೋ ರುದ್ರ?
ತಿಳಿಸ್ಬೇಕಂತ ಮಾಡಿದ್ರಿ ದಣ್ಯರ. ದೇ ನಮ್ಮ ಮಸ್ತರ ಮನೇಶಪ್ಪ ಮಾವ ಒಬ್ಬವ, ಆ ಬಸವಂಗೌಡ್ರ ನಾಗಪ್ಪ ಮಾವ ಒಬ್ಬವ, ಅಗಸ್ಯಾಗ ನಿಂತ್ರ ಲೇ ಮಗಳು ಕೊಟ್ಟನಿ, ನನ್ನ ಮಗಳು ಗರ್ಭವತಿ ಆಗಿದ್ದ ತಿಳಿಸಿಲ್ಲಲ್ಲ ಅಂತ ನಾಚಿಕೆ ಪಡಿಸ್ತಾರ ಅಂತ ತಿಳಿದು ನಿಮ್ಗೆ ಯಾರಿಗೆ ತಿಳಿಸ್ಲಿಲ್ರಿ ದಣ್ಯರ, ನಿಮ್ಗೆ ಯಾರಿಗೆ ತಿಳಿಸ್ಲಿಲ್ಲ.
ಎಂತ ಹುಚ್ಚುನ ನೀನು?
ಬಿಚ್ಚು ಮನಸ್ಸು ಇದ್ದವರ ಮುಂದೆ ಯಾವತ್ತೂ ಮುಚ್ಚಿಡಬಾರದು. ಮೆಚ್ಚಿಕೊಳ್ಳುವಂತ ಮಾತಿಗೆ ಯಾವತ್ತೂ ಸಂಕೋಚ ಪಡ್ಕೋಬಾರ್ದು ರುದ್ರ. ರುದ್ರ, ನಿನ್ನ ಹೆಂಡತಿ ಹೆರಿಗೆ ಆದ ತಕ್ಷಣ ನಿನ್ನ ಮಗಳು ಮತ್ತು ನಿನ್ನ ಹೆಂಡತಿಯನ್ನು ನೇರವಾಗಿ ನನ್ನ ಮನೆಗೆ ಕರೆದುಕೊಂಡು ಬಾ. ನಿನ್ನ ಮಗನ ಕೊರಳಿಗೆ ಚಿನ್ನದ ಸರ ಹಾಕಿ ನಾನು ಕಳಿಸಿಕೊಡ್ತೀನಿ.
ಅಂದ್ರೇನ್ರಿ ನಿಮ್ಮ ಮಾತು? ಮಗ ಹುಟ್ಟಿದ್ರೆ ಮಾತ್ರ ಚಿನ್ನದ ಸರ ಹಾಕ್ತೀರಾ?
ಏ ಹಾಗಲ್ವೇ?
ತಾಳ್ರಿ. ನೋಡ್ ರುದ್ರಣ್ಣ, ನೀನೇನು ಯೋಚನೆ ಮಾಡಬೇಡ. ಹೆಣ್ಣು ಹುಟ್ಟಿದ್ರೆ ಸೀದಾ ನಮ್ಮ ಮನೆ ಮಾರಿ ಕರ್ಕೊಂಡ್ ಬಾ, ನಾನೇ ಅವಳಿಗೆ ಚಿನ್ನದ ಸರವನ್ನ ಹಾಕ್ತೀನಿ. ಆಯ್ತಿ?
ನೋಡ್ರಿ, ಮೊದ್ಲ ನನ್ನ ಹೆಂಡತಿ ತಣ್ಣಗ ಹಡಿಲಿ, ಆಮ್ಯಾಲ ಯಾರ್ಯಾರು ಏನೇನು ತಿಳಿತೈತಿ ಅದನ್ನ ಹಾಕೊಂತ್ರಿ ದಣ್ಯರ. ಹೊತ್ತಾಕತ್ರಿ, ನನ್ನ ಹೆಂಡತಿ ಊರಿಗೆ ಹೋಗಿ ಬರ್ತಾನ್ರಿ ದಣ್ಯರ, ಭಾಳ ಹೊತ್ತಾಕತಿ.
ಅವನು ಭಾಳ ಅವಸರ ಆಗೈತಿ, ನನಗೆ ಗೊತ್ತೈತಿ.
ಹೋಗ್ ಬಾರಪ್ಪ, ಹೋಗ್ ಬಾ.
ರೀ ಆಯ್ತಪ್ಪ, ನೀನು ಮೊದ್ಲು ಹೋಗ್ಬಾ, ದೇವ್ರು ಒಳ್ಳೇದ್ ಮಾಡ್ಲಿ.
ಮಾದೇವಿ, ರುದ್ರ ಮುತ್ತಿನಂತ ಮನುಷ್ಯ ನೋಡು.
ಹೌದೌದು, ಅವನು ಮುತ್ತಿನಂತ ಮನುಷ್ಯ, ನೀವು ಬಂಗಾರದಂತ ಮನುಷ್ಯರು.
ಮತ್ತೆ ನೀನು?
ಅದು ತಮಗೆ ಗೊತ್ತಿರ್ಬೇಕು, ನನಗೇನು ಗೊತ್ತಿರುತ್ತೆ?
ಮಾದೇವಿ, ನೀನು ಅಂತಿಂತ ಹೆಣ್ಣಲ್ಲ ಮಾದೇವಿ, ಸೌಭಾಗ್ಯ ಲಕ್ಷ್ಮಿ ನೀನು.
ಮತ್ತೆಂತ ಹೆಣ್ಣು? ಹೌದೌದು, ನಿಮ್ಮ ಪಾಲಿಗೆ ನಾನು ಸೌಭಾಗ್ಯ ಲಕ್ಷ್ಮಿ, ನನ್ನ ಪಾಲಿಗೆ ನೀವು ರಸಿಕ ರಾಜರು.
ಅದು ನಿಂಗೆ ಗೊತ್ತಲ್ವಾ?
ನನಗೆ.
ಹೇ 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 ಆ ಆ ಲಾ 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 ಲಾ. ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಹೃದಯ ಗೀತೆ ಬಾಳ ಕವಿತೆ, ಹೃದಯ ಗೀತೆ ಪ್ರೇಮ ಕವಿತೆ, ಹಾಡೋಣ ಹಂಸಗೀತೆ, ಹಾಡೋಣ ಹಂಸಗೀತೆ.
ರೋಹಿಣಿಯು ನಾನಾಗುವಿ, ಆರವಿಯು ನೀನಾದರೆ ರೋಹಿಣಿಯು ನಾನಾಗುವಿ. ಪ್ರೇಮ ಗೀತೆ ಬಾಳ ಕವಿತೆ, ಪ್ರೇಮ ಗೀತೆ ಬಾಳ ಕವಿತೆ, ಎಂದೆಂದೂ ಪ್ರೇಮ ಸಂಗೀತ, ಎಂದೆಂದೂ ಪ್ರೇಮ ಸಂಗೀತ.
ಸಿರಿಭೂಮಿ ನೀನಾದರೆ ರವಿಯು ನಾನಾಗುವೆ. ರೂಪದಲ್ಲಿ ಚಂದದಲ್ಲಿ ಗಾಳಿಯಲ್ಲಿ ರಂಗು ಚೆಲ್ಲಿ, ರೂಪದಲ್ಲಿ ಗಂಧದಲ್ಲಿ ಗಾಳಿಯಲ್ಲಿ ರಂಗು ಚೆಲ್ಲಿ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಹಾಡೋಣ ಹಂಸಗೀತೆ, ಹಾಡೋಣ ಹಂಸಗೀತೆ.
ರೋಹಿಣಿಯು ನಾನಾಗುವಿ, ಆರವಿಯು ನೀನಾದರೆ ರೋಹಿಣಿಯು ನಾನಾಗುವಿ. ಪ್ರೀತಿಯ ಸಾಗರ ನಿಲ್ಲದು ಎಂದು, ಪ್ರೇಮ ಬಂಧನ ನೂತನವೆಂದು.
ಓಹೇ ಆಹಾ ಲಾ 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 ಲಾ.
ಪ್ರೀತಿಯ ಸಾಗರ ನಿಲ್ಲದು ಪ್ರೇಮ ಬಂಧನ ನೂತನವೆಂದು ನಲ್ಲ ನಿನ್ನ ನೋಡಲು ಜೀವ, ನಲ್ಲ ನಿನ್ನ ನೋಡಲು ಜೀವ ಎಂದೆಂದೂ ನಿಲ್ಲದು, ಎಂದೆಂದೂ ನಿಲ್ಲದು.
ಸಿರಿ ಭೂಮಿ ನೀನಾದರೆ ಆ ರವಿಯು ನಾನಾಗುವೆ.
ಆ ರವಿಯು ನೀನಾದರೆ ರೋಹಿಣಿಯು ನಾನಾಗುವೆ.
ಹೇ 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 ಆ ಆಹಾ ಆಹಾ ಲಾ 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 ಲಾ.